ನಮಸ್ಕಾರ ವೀಕ್ಷಕರೇ, News four Kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ರಾಜ್ಯಪಾಲರ ನೇಮಕ ಆಗ್ತಕ್ಕಂಥದ್ದೇ ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೆ. ಆ ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ನೇಮಕ ಆದಂಥ ರಾಜ್ಯಪಾಲರು ಅದೇ ಸಂವಿಧಾನಕ್ಕೆ ಅಪಮಾನವನ್ನು ಮಾಡಲ ಮಾಡೋದಾದರೆ ಆ ರಾಜ್ಯಪಾಲರು ಯಾಕೆ ಬೇಕು? ಯಾಕೆ ಬೇಕಾ ರಾಜ್ಯಪಾಲರು? ರಾಜೀನಾಮೆ ಕೊಟ್ಟು ಹೋಗ್ಬೋದಲ್ವಾ? ಒಂದು ಪಕ್ಷದ ಏಜೆಂಟರಾಗಿ ಅಥವಾ ಒಂದು ಪಕ್ಷದ ಸದಸ್ಯರಂತೆ ಅಥವಾ ಕಾರ್ಯಕರ್ತರಂತೆ, ವಕ್ತಾರರಂತೆ ವರ್ತಿಸೋದಾದರೆ ಆ ರಾಜ್ಯಪಾಲರ ಹುದ್ದೆಗೆ ಗೌರವ ಇರುತ್ತಾ? ರಾಜೀನಾಮೆಯನ್ನು ಕೊಟ್ಟು ಹೊರಟೋಗ್ಬೋದು. ಸಾಂವಿಧಾನಿಕವಾಗಿ ನಿಮಗೆ ವರ್ತಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನೊಂದು ಪಕ್ಷದ ಕಾರ್ಯಕರ್ತ, ನಾನೊಂದು ಪಕ್ಷದ ಏಜೆಂಟು ಅಂತ ಅನ್ನೋದಾದರೆ ರಾಜೀನಾಮೆಯನ್ನು ಕೊಟ್ಟೋಗಿ ಆ ಪಕ್ಷದ ಅಧ್ಯಕ್ಷರಾಗಿ, ಆ ಪಕ್ಷದ ರಾಜ್ಯಾಧ್ಯಕ್ಷರಾಗಿ, ಆ ಪಕ್ಷದ ರಾಷ್ಟ್ರಾಧ್ಯಕ್ಷರಾಗಿ, ಆ ಪಕ್ಷದ M P L M P ಆಗಿ, ಎಮ್ ಎಲ್ ಎ ಆಗಿ, ಕಾರ್ಯಕರ್ತನಾಗಿ ಏನಾದರೂ ಮಾಡ್ಕೊಳ್ಳಿ. ಯಾರು ಬೇಡ ಅಂತ ಹೇಳಿದ್ದಾರೆ ನಿಮಗೆ? ಯಾರು ಬೇಡ ಅಂತ ಹೇಳಿದ್ದಾರೆ ನಿಮಗೆ? ಕೊಟ್ಟೋಗಿ ರಾಜೀನಾಮೆಯನ್ನು. ರಾಜ್ಯಪಾಲ, ಯಾವುದೇ ಒಬ್ಬ ವ್ಯಕ್ತಿ ರಾಜ್ಯಪಾಲನಾಗಿ ಆಯ್ಕೆಯಾದ ಕೂಡಲೇ ಆತ ಸ್ವತಂತ್ರ ಅಭ್ಯರ್ಥಿಯಾಗಿರಬೇಕು. ಯಾವುದೇ ಪಕ್ಷಕ್ಕೆ, ಯಾವುದೇ ಜಾತಿ, ಧರ್ಮ ಯಾವುದಕ್ಕೂ ಸೇರಿದವನಾಗದೆ ಅವರೊಬ್ಬ ಸ್ವತಂತ್ರ ಅಭ್ಯರ್ಥಿಯಾಗಿ ಕಾರ್ಯವನ್ನು ನಿರ್ವಹಿಸಬೇಕು. ರಾಜ್ಯಪಾಲರುಗಳ ಕೆಲಸ ಏನಂದ್ರೆ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡುವೆ ಕೊಂಡಿಯಾಗಿ ಕೆಲಸವನ್ನು ಮಾಡ್ತಕ್ಕಂಥದ್ದು. ಆ ಕೆಲಸವನ್ನು ನಿರ್ವಹಿಸಲಿಕ್ಕೆ ಅಂತಲೇ ರಾಜ್ಯಪಾಲರಿಗೆ ಇಷ್ಟೊಂದೆಲ್ಲ ಸವಲತ್ತುಗಳನ್ನು ಕೊಟ್ಟು, ಸೌಲಭ್ಯಗಳನ್ನು ಕೊಟ್ಟು, ಸಂಬಳ ಕೊಟ್ಟು, ಹಾಳು ಕಾಳುಗಳನ್ನು ಕೊಟ್ಟು ರಕ್ಷಣಾತ್ಮಕವಾಗಿ ಅವರನ್ನು ಸಾಕ್ತಾ ಇರುತ್ತೆ ಸರ್ಕಾರ. ಆ ಕೆಲಸವನ್ನೇ ನೀವು ಮಾಡಲಿಲ್ಲ ಅಂತಂದರೆ ನೀವು ಯಾಕೆ ಬೇಕು? ಜೊತೆಗೆ ನೀವೇ ಸರ್ವೋಚ್ಚ ಅಲ್ಲ, ರಾಜ್ಯಪಾಲರಲ್ಲಿ ಸರ್ವೋಚ್ಚ ಅಲ್ಲ. ಆಯ್ಕೆಯಾದಂಥ ಸರ್ಕಾರ ಏನಿರುತ್ತೆ ಅದೇ ಸರ್ವೋಚ್ಚ, ಅದೇ ಸರ್ವಶ್ರೇಷ್ಠ. ಜನರಿಂದ ಆಯ್ಕೆಯಾದಂಥ ಸರ್ಕಾರ ಇರುತ್ತಲ್ಲ ಅದು ಸರ್ವಶ್ರೇಷ್ಠ. ಇದನ್ನು ನಾನು ಹೇಳ್ತಿಲ್ಲ, ಇದನ್ನು ಸುಪ್ರೀಂ ಕೋರ್ಟ್ ಹೇಳುತ್ತೆ. ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಚಂದ್ರಚೂಡ್ ಇದ್ದಾರಲ್ಲ, ಈ ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ತೀರ್ಪನ್ನು ಕೊಡ್ತಾರೆ. State of Punjab versus Governor of Punjab ಅನ್ನೋ ಒಂದು ಪ್ರಕರಣದಲ್ಲಿ ತೀರ್ಪನ್ನು ಕೊಡ್ತಾರೆ. ಸ್ಪಷ್ಟವಾಗಿ ಹೇಳ್ತಾರೆ ಅವರು. ಚ ಡಿ ವೈ ಚಂದ್ರಚೂಡ್ ನೇತೃತ್ವದ ಪೀಠ ಇದೆಯಲ್ಲ, ಅದು ಸ್ಪಷ್ಟವಾಗಿ ಸ್ಪಷ್ಟಪಡಿಸುತ್ತೆ, ಖಡಕ್ಕಾಗಿ ಎಚ್ಚರಿಕೆಯನ್ನು ಕೊಡ್ತಾರೆ ರಾಜ್ಯಪಾಲರಿಗೆ. ನೀವು ಭಾಷಣವನ್ನು ಓದಲೇಬೇಕು, ನಿಮಗೆ ಬೇರೆ ದಾರಿ ಇಲ್ಲ, ಬೇರೆ ದಾರಿ ಇಲ್ಲ. ನೀವು ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೆ ಹೋಗಿರ್ತಕ್ಕಂಥವ್ರು, ಸಂವಿಧಾನವನ್ನು ರಕ್ಷಣೆ ಮಾಡಲೇಬೇಕು, ಅದು ನಿಮ್ಮ ಡ್ಯೂಟಿ ಅಂತ ಹೇಳುತ್ತೆ. ಸಂವಿಧಾನದ ನೂರ ಎಪ್ಪತ್ತಾರನೇ ವಿಧಿಯ ಪ್ರಕಾರ ನೀವು ರಾಜ್ಯ ಸರ್ಕಾರ ಏನು ಸಿದ್ಧಪಡಿಸಿರುತ್ತೆ ಅದೇ ಭಾಷಣವನ್ನು ಓದಬೇಕು. ಅದರಲ್ಲಿ ತಿದ್ದುಪಡಿ ತರೋದಾಗಲಿ ಅಥವಾ ಅದಕ್ಕೆ ನಿಮಗೆ ಮನಸ್ಸಿಗೆ ಬಂದದ್ದನ್ನು ಸೇರಿಸೋದಾಗಲಿ ಅಥವಾ ಅದರಲ್ಲಿ ಇದ್ದದ್ದನ್ನು ಬಿಡೋದಾಗಲಿ ಮಾಡುವಂತಿಲ್ಲ. ನೀವು ಆ ಭಾಷಣವನ್ನು ಓದಲೇಬೇಕು. ಒಂದು ವೇಳೆ ಆ ಭಾಷಣದಲ್ಲಿ ಕೇಂದ್ರ ಸರ್ಕಾರವನ್ನು ನಿಂದಿಸಿದ್ರು ಕೂಡ ಅದನ್ನು ನೀವು ಓದಬೇಕು. ರಾಜ್ಯ ಸರ್ಕಾರವನ್ನು ಅವರು ಹೊಗಳಿ ಬರೆದಿದ್ರು ಕೂಡ ಆ ಭಾಷಣವನ್ನು ಓದಬೇಕು. ಅದನ್ನು ಬಿಟ್ಟರೆ ನಿಮಗೆ ಬೇರೆ ದಾರಿ ಇಲ್ಲ ಅಂತ ಹೇಳುತ್ತೆ ಸುಪ್ರೀಂ ಕೋರ್ಟ್. ನಿಮಗೆ ಬೇರೆ ದಾರಿನೇ ಇಲ್ಲ. ಏಕೆ ಅಂತಂದರೆ ಇಲ್ಲಿ ಚುನಾಯಿತ ಸರ್ಕಾರವೇ ಸರ್ವಶ್ರೇಷ್ಠ ಅನ್ನುತ್ತೆ.
ಚುನಾಯಿತ ಸರ್ಕಾರವೇ ಸರ್ವಶ್ರೇಷ್ಠ, ನೀವು ಅದನ್ನು ಮಾಡಲೇಬೇಕು, ನೀವು ಇರದೇ ಅದಕ್ಕೆ ಅನ್ನೋ ರೀತಿಯಲ್ಲಿ ತೀರ್ಪನ್ನು ಕೊಡುತ್ತೆ ಡಿ ವೈ ಚಂದ್ರಚೂಡ್ ನೇತೃತ್ವದ ಸುಪ್ರೀಂ ಕೋರ್ಟ್ ಪೀಠ. ಸುಪ್ರೀಂ ಕೋರ್ಟು ಕೂಡ ಇದನ್ನೇ ಹೇಳಿದೆ, ನೂರ ಎಪ್ಪತ್ತಾರನೇ ವಿಧಿ ಕೂಡ ಇದನ್ನೇ ಹೇಳುತ್ತೆ, ನೂರ ಅರವತ್ತಾರ ನೂರ ಅರವತ್ತ್ಮೂರನೇ ವಿಧಿ ಕೂಡ ಇದನ್ನೇ ಹೇಳುತ್ತೆ. ಆ ಈ ಒಂದು ವಿಧಿಗಳ ಪ್ರಕಾರ ನೀವು ಭಾಷಣವನ್ನು ಮಾಡಲೇಬೇಕು. ಮಾಡುವಾಗ ಯಾವುದೇ ರೀತಿಯಾದಂಥ ನಿಮ್ಮದೇ ಆದಂಥ ವರ್ಡ್ಗಳನ್ನ ಸೇರಿಸುವಂತಿಲ್ಲ, ಜೊತೆಗೆ ರಾಜ್ಯ ಸರ್ಕಾರ ಏನು ಬರ್ದಿರುತ್ತಲ್ಲ ಅದನ್ನು ತಿದ್ದುಪಡಿ ಮಾಡುವಂತಿಲ್ಲ ಅಂತ ಹೇಳುತ್ತೆ. ಆದರೂ ಕೂಡ ಇತ್ತೀಚೆಗೆ ಕರ್ನಾಟಕ ಎಲ್ಲೆಲ್ಲಿ ಅಂದರೆ ಬಿ ಜೆ ಪಿಯೇತರ ಸರ್ಕಾರಗಳು ಎಲ್ಲೆಲ್ಲಿವೆಯೋ ಅಲ್ಲಿ ರಾಜ್ಯಪಾಲರದ್ದು ಇದೊಂದು ಇದಾಗಿಬಿಟ್ಟಿದೆ. ಏನಂದರೆ ಆ ರಾಜ್ಯಕ್ಕೆ ತೊಂದರೆಯನ್ನು ಕೊಡ್ತಕ್ಕಂಥದ್ದು, ನಾವು ಸ್ಪೀಚ್ ಮಾಡಲ್ಲ, ಅಸಂವಿಧಾನಿಕ. ಪಂಜಾಬ್ ಹಾಗೆ ಆಗುತ್ತೆ. ಆಮ್ ಆದ್ಮಿ ಸರ್ಕಾರದ ಸರ್ಕಾರ ಇದ್ದಾಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಸಭೆಯನ್ನು ಕರೆದಿರ್ತಾರೆ, ಅಧಿವೇಶನವನ್ನು ಕರೆದಿರ್ತಾರೆ, ಅಧಿವೇಶನವನ್ನೇ ಅಸಂವಿಧಾನಿಕ ಅಂತ ಕರೀತಾರೆ ರಾಜ್ಯಪಾಲರು. ಅಸಂವಿಧಾನಿಕ ಆ ಕಾರಣದ ಆ ಒಂದು ಇದರಲ್ಲೇ ಚಂದ್ರಚೂಡ್ ಅವರು ತೀರ್ಪು ಕೊಡ್ತಕ್ಕಂಥದ್ದು, ನೀವು ಸರ್ವಶ್ರೇಷ್ಠ ಅಲ್ಲ, ಚುನಾಯಿತ ಸರ್ಕಾರ ಸರ್ವಶ್ರೇಷ್ಠ ಅಂತ ಹೇಳ್ತಕ್ಕಂಥದ್ದು. ಇವ್ರಿಗೆ ಏನಾಗಿದೆ ಅಂದ್ರೆ ನೋಡಿ, ಅದರಲ್ಲೂ ನೋಡಿ ಕರ್ನಾಟಕ, ತಮಿಳುನಾಡು, ಕೇರಳ ಕಂಡ್ರೆ ಒಂಚೂರು ಉರಿ ಈ ಏನು ಉತ್ತರದವ್ರಿಗೆ, ಈ ಉತ್ತರದವ್ರು ಇದ್ದಾರಲ್ಲ ಈ ರಾಜಕಾರಣಿಗಳು ಮತ್ತು ಅಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ಸ್ವಲ್ಪ ಉರಿ. ಕಾರಣ ಏನಂದ್ರೆ ನೋಡಿ, ಪರ್ ಕ್ಯಾಪಿಟಲ್ ಇನ್ಕಮ್ ಬಂದ್ರೆ Karnataka number one, G S ಟಿಯಲ್ಲಿ Karnataka number second. ಹತ್ತು ವರ್ಷ ಹನ್ನೆರಡು ವರ್ಷ ಗುಜರಾತನ್ನು ಆಳ್ತಾರೆ, ಹನ್ನೆರಡು ವರ್ಷ ಮೋದಿಯವರೇ ಗುಜರಾತನ್ನು ಆಳಿದ್ರು. ಇವತ್ತು ಪ್ರಧಾನಮಂತ್ರಿ ಆದ್ಮೇಲೂ ಕೂಡ ತನ್ನ ಹಿಡಿತವನ್ನು ಗುಜರಾತ್ ಒಳಗೆ ಇಟ್ಕೊಂಡಿದ್ದಾರೆ. ಆದರೂ ಕೂಡ ಕರ್ನಾಟಕವನ್ನು ಮೀರಿಸ್ಲಿಕ್ಕೆ ಆಗ್ತಾ ಇಲ್ಲ, ದಕ್ಷಿಣ ಭಾರತಗಳನ್ನು ಮೀರಿಸ್ಲಿಕ್ಕೆ ಆಗ್ತಾ ಇಲ್ಲ. ಮೆಡಿಕಲ್ ಕಾಲೇಜ್ ವಿಚಾರಕ್ಕೆ ಬಂದಿದೆಯಲ್ಲ, ಇಡೀ ದೇಶದಲ್ಲಿ ಅತಿ ಹೆಚ್ಚು ಮೆಡಿಕಲ್ ಕಾಲೇಜ್ ಹೊಂದಿರತಕ್ಕಂಥ ತಮಿಳುನಾಡು ಮತ್ತು ಕರ್ನಾಟಕ. ಅವ್ರ ಮಕ್ಕಳಿಗೆ ಮೆಡಿಕಲ್ ಎಜುಕೇಶನ್ ಕೊಡಲಿಕ್ಕೆ ಕಾಲೇಜ್ಗಳಿಲ್ಲದೆ ನೀಟನ್ನು ಜಾರಿಗೆ ತಂದರು, ಸಿ ಇ ಟಿಯನ್ನು ಬಿಟ್ಟು ನೀಟ್ ಜಾರಿಗೆ ತಂದರು, ಸಿ ಇ ಟಿ ಬಿಟ್ಬಿಟ್ರು. ಸಿ ಇ ಟಿ ಅಂದರೆ ಅವರವ್ರ ರಾಜ್ಯದ ಮಕ್ಕಳಿಗೆ ಅವ್ರವ್ರು ಓದ್ತಾ ಇದ್ರು, ನಮಗೆ ಸಮಸ್ಯೆನೇ ಇರಲಿಲ್ಲ ಆಗ, ಮೆಡಿಕಲ್ ಮಾಡಲಿಕ್ಕೆ ಅಷ್ಟೊಂದು ಕಷ್ಟ ಇರಲಿಲ್ಲ ನಮ್ಮ ಮಕ್ಕಳಿಗೆ. ಆದರೆ ಇವತ್ತು ನೀಟ್ ಜಾರಿಗೆ ತಂದರು. ಯಾಕಪ್ಪ ಈ ಉತ್ತರದ ನೀಟ್ ನೀಟ್ ಜಾರಿಗೆ ತಂದರು ಅಂತಂದರೆ ಅವರಲ್ಲಿ ಕಾಲೇಜಿಲ್ಲ, ಕಾಲೇಜ್ಗಳಿಲ್ಲ ಓದಲಿಕ್ಕೆ. ಅನ್ಯ ದಕ್ಷಿಣ ಕರ್ನಾಟಕವನ್ನು ಸರಿ ದಕ್ಷಿಣ ಭಾರತವನ್ನು ಅವಲಂಬಿಸಬೇಕಾಗ್ತದೆ, ಅಭಿವೃದ್ಧಿಯನ್ನು ಮಾಡಲ್ಲ. ನಾವು ಒಂದು ರೂಪಾಯಿ ಹಣವನ್ನು ಜಿ ಎಸ್ ಟಿ ಹಾಕಿ ಕೊಟ್ಟರೆ ನಮಗೆ ವಾಪಸ್ ಹದಿಮೂರು ಪೈಸವನ್ನು ಕೊಡ್ತಾರೆ. ಅವರು ಉತ್ತರ ಭಾರತಕ್ಕೆ ಎಪ್ಪತ್ತೈದು ಎಂಬತ್ತು ಪೈಸೆವರೆಗೂ ಕೂಡ ಕೊಡ್ತಾರೆ. ಆದರೂ ಕೂಡ ಅವರಿಗಿಂತ ಹೆಚ್ಚು ಅಭಿವೃದ್ಧಿಯನ್ನು ನಮ್ಮ ರಾಜ್ಯಗಳು ಹೊಂದ್ತಾ ಇದ್ದಾವೆ. ಇವತ್ತು ಕರ್ನಾಟಕ ಇಡೀ ದೇಶದಲ್ಲಿ ಶ್ರೀಮಂತ ರಾಜ್ಯವಾಗಿ ಹೊರಹೊಮ್ತಾ ಇದೆ. ಪರ್ ಕ್ಯಾಪಿಟಲ್ ಇನ್ಕಮಲ್ಲಿ ನಾವು ನಂಬರ್ ಒನ್. ಇಷ್ಟು ಫ್ರೀ ಕೊಟ್ಟು, ಇಷ್ಟೆಲ್ಲ ಫ್ರೀನು ಕೊಟ್ಟು ಕೂಡ ಇವತ್ತು ನಮ್ಮ K S K S R T C ಸದೃಢವಾಗಿದೆ. ಅದ್ಭುತವಾದಂಥ ಬಸ್ಗಳಿದ್ದಾವೆ ನಮ್ಮಲ್ಲಿ. ಉತ್ತರ ಕನ್ನಡ ಉತ್ತರ ಭಾರತಕ್ಕೆ ಹೋಗಿ ನೋಡಿ, ಆ ಬಸ್ ಹತ್ಲಿಕ್ಕೆ ಅಸಹ್ಯ ಆಗತ್ತೆ ರೀ, ಬಸ್ ಹತ್ಲಿಕ್ಕೆ ಅಸಹ್ಯ ಆಗುತ್ತೆ. ಅಂತಹ ಒಂದು ಸಾರಿಗೆ ವ್ಯವಸ್ಥೆ ಉತ್ತರ ಭಾರತದಲ್ಲಿದೆ.
ಇದನ್ನೆಲ್ಲ ನೋಡಿದಂಥ ಇವ್ರು ಇದ್ದಾರಲ್ಲ, ಜೊತೆಗೆ ಕೆಲಸ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ಕೆಲಸಕ್ಕೋಸ್ಕರ ನಮ್ಮನ್ನು ಅವಲಂಬಿಸ್ತಾರೆ, ಪಾನಿಪುರಿ ಮಾರ್ಲಿಕ್ಕೆ ಇಲ್ಲಿಗೆ ಬರ್ತಾರೆ. ಬೇರೆ ವಿಚಾರ ಬಿಟ್ಬಿಡಿ, ಈಗ ದೊಡ್ಡ ದೊಡ್ಡ ಇಂಜಿನಿಯರ್ ಅವ ಇವೆಲ್ಲ ಬಿಟ್ಬಿಡೋಣ ಪಕ್ಕಕ್ಕೆ. ಪಾನಿಪುರಿ ಮಾರ್ಲಿಕ್ಕೆ ಅಲ್ಲಿಂದ ಬಂದು ಇಲ್ಲಿ ಮಾರ್ತಾರ್ರಿ, ಪಾನಿಪುರಿನೂ ಬಿಟ್ಬಿಡೋಣ ಕೊನೆಗೆ. ಕೂಲಿ ಮಾಡ್ಲಿಕ್ಕೆ ಉತ್ತರ ಭಾರತ ಇಲ್ಲಿಗೆ ಬರ್ತಾರೆ ಆರ್ನೂರು ರೂಪಾಯಿಗೆ. ಈ ಸ್ಥಿತಿಯಲ್ಲಿ ಇವ್ರು ಉತ್ತರ ಭಾರತವನ್ನ ಕಟ್ತಾವ್ರೆ ಯೋಗ್ಯತೆಗೆ. ಇದನ್ನು ಕಂಡು ಏನ್ ಮಾಡ್ತಾರೆ, ದಕ್ಷಿಣ ಭಾರತ ಯಾ ಏ ಎಷ್ಟು ವೇಗವಾಗಿ ಬೆಳೀತಾ ಇದೆ ಅಂದ್ರೆ, ಇವರೇನೋ ಪ್ರಧಾನಿ ಮೋದಿ ಹೇಳ್ತಿದ್ದಾರ ಎರಡು ಸಾವಿರದ ನಲವತ್ತಕ್ಕೆ ನಲವತ್ತೇಳಕ್ಕೆ ಎರಡು ಸಾವಿರದ ನಲವತ್ತೇಳಕ್ಕೆ ನಾವು ಶ್ರೀಮಂತ ಭಾರತ ಆಗ್ತೀವಿ ಅಂತ. ದಕ್ಷಿಣ ಭಾರತವನ್ನೇ ಬಿಟ್ಬಿಟ್ರೆ ಇನ್ನು ಐದು ವರ್ಷದಲ್ಲಿ ಶ್ರೀಮಂತ ರಾಷ್ಟ್ರ ಆಗುತ್ತೆ ನಮ್ದು. ಈ ಉತ್ತರ ಭಾರತದಿಂದಾಗಿ ನಾವು ಮುಂದಕ್ಕೆ ಹೋಗುವಾಗೂ ಇಲ್ಲ, ಹಿಂದಕ್ಕೆ ಬರುವಾಗೂ ಇಲ್ಲ. ನಾವು ಮುಂದುವರಿತಾ ಇದೀವಿ ಮುಂದುವರಿತಾ ಇದೀವಿ ಅಂತಲೇ ಹೇಳ್ಕೊಂಡು ಹೋಗ್ಬೇಕು. ಆ ಸ್ಥಿತಿಯಲ್ಲಿ ಇವತ್ತು ನಮ್ಮ ನಮ್ಮ ಇದನ್ನ ತಂದಿಟ್ಟಿದ್ದಾರೆ. ಯಾವುದೇ ವಿಚಾರವನ್ನು ತಗೊಳ್ಳಿ, ಎಜುಕೇಶನ್ ತಗೊಂಡ್ರು ಕೂಡ ದಕ್ಷಿಣ Bharat number one. Kerala, Karnataka, Tamil Nadu ಇವತ್ತು ಎಜುಕೇಶನ್ ಮುಂದಿದ್ದಾವೆ ಇವು. ಇದನ್ನ ಏನು ಉತ್ತರ ಭಾರತ ರಾಜಕಾರಣಿಗಳಿದ್ದಾರೆ, ಇವ್ರಿಗೆ ತಡಿಲಿಕ್ಕಾಗ್ತಾ ಇಲ್ಲ, ಸಹಿಸ್ಲಿಕ್ಕಾಗ್ತಾ ಇಲ್ಲ. ಆ ಕಾರಣಕ್ಕೆ ಏನಾದ್ರೂ ಮಾಡಿ ಇಲ್ಲಿ ಗೊಂದಲವನ್ನ ಮಾಡಬೇಕು. ಇದೆಲ್ಲದರ ಜೊತೆಗೆ ಈ ಬಾರಿ ಏನಾದರೂ ಎಲ್ಲದರ ಜೊತೆಗೆ ಈ ಬಾರಿ ಏನಾದರೂ ಕರ್ನಾಟಕದ ರಾಜ್ಯಪಾಲರು ಕರ್ನಾಟಕ ಸರ್ಕಾರ ಬರೆದಂಥ ಸ್ಪೀಚ್ ಓದಿದ್ರೆ ಮೋದಿಗೆ ಮುಜುಗರ ಆಗ್ತಾ ಇತ್ತು, ಮೋದಿಗೆ ಮುಜುಗರ ಆಗ್ತಾ ಇತ್ತು. ಆ ಒಂದು ಕಾರಣಕ್ಕೇನೆ ರಾಜ್ಯಪಾಲರು ಆ ಸ್ಪೀಚ್ನ ಓದಿಲ್ಲ, ಆ ಭಾಷಣವನ್ನ ಓದಿಲ್ಲ. ಏನಿವರು ಹೆಸರುಗಳನ್ನ ಬದಲಾಯಿಸ್ತಾರಲ್ಲ, ಇದನ್ನು ಹೊಸ್ತಲ್ಲ ಬಿಡಿ ಹೆಸರು ಬದಲಾಯಿಸೋದು. ಜೊತೆಗೆ ಕೇಂದ್ರ ಸರ್ಕಾರ ಎಷ್ಟೆಲ್ಲ ಅನ್ಯಾಯವನ್ನ ಮಾಡ್ತಾ ಇದೆ, ಎಷ್ಟೆಲ್ಲ ಅನ್ಯಾಯವನ್ನ ಮಾಡ್ತಾ ಇದೆ, ಆ ವಿಚಾರವನ್ನು ಕೂಡ ಆ ಒಂದು ಭಾಷಣದಲ್ಲಿ ಬರೆದಿದ್ರು. ಕರ್ನಾಟಕ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಏನು, ದಕ್ಷಿಣ ಭಾರತಕ್ಕೆ ಏನೆಲ್ಲ ಅನ್ಯಾಯ ಮಾಡ್ತಿದ್ದಾರೆ ಇವರು, ಕರ್ನಾಟಕಕ್ಕೆ ಎಷ್ಟು ಅನ್ಯಾಯ ಆಗಿದೆ ಇವರಿಂದ, ಉತ್ತರ ಕೇಂದ್ರ ಸರ್ಕಾರ ಏನೆಲ್ಲ ತೊಂದರೆಗಳನ್ನು ಕೊಡ್ತಾ ಇದೆ, ನಮಗೆ ಎಷ್ಟು ಹಣವನ್ನು ಕೊಡೋ ಜಾಗದಲ್ಲಿ ಎಷ್ಟು ಹಣವನ್ನು ಕೊಟ್ಟಿದೆ, ಇದನ್ನು ಸ್ಪಷ್ಟವಾಗಿ ವಿವರಿಸಿದಂಥ ಒಂದು ಭಾಷಣವನ್ನು ರೆಡಿ ಮಾಡಿದ್ರು. ಆದರೆ ಆ ಒಂದು ಕಾರಣಕ್ಕೇ ರಾಜ್ಯಪಾಲರು ಆ ಒಂದು ಭಾಷಣವನ್ನು ಓದಂತೆ ಕೇಂದ್ರದಿಂದ ಒತ್ತಡ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಕೇಂದ್ರ ಅಂದ್ರೆ ಏನು ರಾಜ್ಯಪಾಲರು ಇದಾರಲ್ರಿ, ಈ ರಾಜ್ಯಪಾಲರ ಹುದ್ದೆ ಕೇಂದ್ರ ಆಡಿಸ್ತಕ್ಕಂಥ ಗೊಂಬೆ ಆಟ ಇದ್ದಾಗೆ. ಅಲ್ಲಿ ಕೂತ್ಕೊಂಡು ಸೂತ್ರ ಹೇಳ್ತಾರೆ, ಅವ್ರ ಸೂತ್ರ ಹೇಳ್ದಂಗೆ ಈ ರಾಜ್ಯಪಾಲರು ಇಲ್ಲಿ ಆಡ್ತಾರೆ. ಇದು ನಿಜವಾಗ್ಲೂ ಇದ್ರ ಅಗತ್ಯ ಇಲ್ಲ ಅನ್ಸುತ್ತೆ ರಾಜ್ಯಪಾಲರದು. ಯಾಕೆಂದ್ರೆ ನೋಡಿ, ಈಗ ರಾಜ್ಯಪಾಲರು ಬೇಕಾಗಿರೋದು ಸಾಂವಿಧಾನಿಕ ಬಿಕ್ಕಟ್ಟುಗಳು ಎದುರಾದಾಗ ಅದನ್ನ ರಾಷ್ಟ್ರಪ ರಾಷ್ಟ್ರಪತಿಯವರಿಗೆ ತಲುಪಿಸಿ ಅಲ್ಲಿಂದ ಅದನ್ನ ಬಗೆಹರಿಸ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ರಾಜ್ಯಪಾಲರ ಹುದ್ದೆ ಇರ್ತಕ್ಕಂಥದ್ದು. ಇವ್ರು ಆ ಹುದ್ದೆಯನ್ನು ಸರಿಯಾಗಿ ನಿರ್ವಹಿಸ್ತಾ ಇಲ್ವಲ್ಲ, ಇವ್ರು ಮಾಡ್ಬೇಕಾದ ಕೆಲಸವನ್ನ ಸರಿ ಮಾಡ್ತಾ ಇಲ್ವಲ್ಲ. ಸಾಂವಿಧಾನಿಕ ಬಿಕ್ಕಟ್ಟನ್ನು ಬಗೆಹರಿಸ್ತೀನಿ ಅಂತೇಳಿ ಬಂದು ಕೂತಿರ್ತಕ್ಕಂಥವ್ರೆ ಸಂವಿಧಾನ ಬಿಕ್ಕಟ್ಟು ಸಂವಿಧಾನವನ್ನ ಇಕ್ಕಟ್ಟಿಗೆ ಸಿಲುಕಿಸಿದ್ರೆ, ಸಂವಿಧಾನಕ್ಕೆ ಅಗೌರವವನ್ನು ತೋರಿಸಿದ್ರೆ ಯಾಕೆ ಬೇಕು ಈ ಹುದ್ದೆ? ಯಾಕೆ ಇವ್ರಿಗೆ ಇಷ್ಟೊಂದು ಸವಲತ್ತುಗಳನ್ನು ಕೊಡಬೇಕು?
ಇದೇನಾಯ್ತು ಅಂದರೆ, ಮೊದಲು ರಾಜ್ಯಪಾಲರ ಹುದ್ದೆ ಅಂದರೆ ಇದು ನಿಜವಾಗ್ಲೂ ಗೌರವ, ತುಂಬ ಗೌರವಯುತವಾಗಿ, ಜೊತೆಗೆ ಏನು ಸಾಂವಿಧಾನಿಕವಾಗಿ ನಡ್ಕೋತಾ ಇದ್ರು. ಆದರೆ ಬರ್ತಾ ಬರ್ತಾ ಏನಾಯಿತು ಅಂದರೆ ನಿರಾಶ್ರಿತರ ತಾಣ ಆಯಿತು. ಇದು ಈ ರಾಜ್ಯಪಾಲರ ಹುದ್ದೆ ಇದೆಯಲ್ಲ, ಇದು ನಿರಾಶ್ರಿತರ ತಾಣ ಆಗಿದೆ ಈಗ ವಿಧಾನ ಪರಿಷತ್ ಥರ. ಯಾರಿಗೆ ಅಧಿಕಾರ ಕೊಡ್ಲಿಕ್ಕೆ ಸಾಧ್ಯ ಇಲ್ವೋ, ಅಥವಾ ಯಾರಾದರೂ ಮುಖ್ಯಮಂತ್ರಿ ಆಗ್ಯವ್ರ ಅಥವಾ ಬೇರೆ ಇನ್ನೊಂದು ಯಾವ್ದಾದ್ರು ಹುದ್ದೆ ಇಲ್ಲ, ಅವನು ಇನ್ನೊಂದು ಹುದ್ದೆ ಕೊಡಬೇಕಾ, ಆ ಹುದ್ದೆಯಿಂದ ಅವನು ಪದಚ್ಯುತಿ ಕಳಿಸಿ ಯಾವುದೋ ಒಂದು ರಾಜ್ಯಕ್ಕೆ ರಾಜ್ಯಪಾಲರಾಗಿ ಕೂರಿಸ್ಬಿಡೋದು. ನೋಡಪ್ಪ, ನೀನು ಎಂ ಪಿ ಟಿಕೆಟ್ ಕೇಳಬೇಡ, ಎಮ್ ಎಲ್ ಎ ಟಿಕೆಟ್ ಕೇಳಬೇಡ, ಹೋಗಿ ಅಲ್ಲಿ ರಾಜ್ಯಪಾಲರಾಗಿ ಇದ್ಬಿಡು, ನಿಮಗೊಂದು ರಾಜ್ಯಪಾಲ ಒಳ್ಳೆ ಹುದ್ದೆ ಕೊಡ್ತಾ ಇದೀವಿ, ಎಲ್ಲ ಸವಲತ್ತುಗಳಿರುತ್ತೆ, ಒಳ್ಳೆ ಸಂಬಳ ಸಿಗುತ್ತೆ, ಹೋಗಿ ಕೂತ್ಕೊಬಿಟ್ರೆ ಆಯ್ತು ನೀನು ಅಲ್ಲಿಗೆ, ಆ ಸ್ಟೇಟಿಗೆ, ಆ ಸ್ಟೇಟ್ ಕಂಟ್ರೋಲ್ ನೀನು ಮಾಡ್ಕೋಬೋದು ಅನ್ನೋ ಥರದಲ್ಲಿ ಅವ್ರ ತಲೆಗೆ ತುಂಬಿ ಅವ್ರನ್ನ ಕಳಿಸ್ತಾರೆ. ನಿಜವಾಗಿ ರಾಜ್ಯಪಾಲರ ಹುದ್ದೆಗೆ ನೇಮಕ ಆಗಬೇಕಾಗಿದ್ದ ಯಾರು ಅಂತಂದ್ರೆ, ಯಾರಾದರೂ ನಿವೃತ್ತ ವಕೀಲರು, ಅದು ಸರಿ ನಿವೃತ್ತ ನ್ಯಾಯಮೂರ್ತಿಗಳು, ಇಂಥವ್ರನ್ನ ರಾಜ್ಯಪಾಲರ ಹುದ್ದೆಗೆ ಅವ್ರು ಯಾವುದೇ ಪಕ್ಷಕ್ಕೆ ಸೇರದೇ ಇರೋರನ್ನ ಕರ್ಕೊಬಂದು ರಾಜ್ಯಪಾಲರಾಗಿ ಕೂರಿಸಿದ್ರೆ ಸಂವಿಧಾನದ ರಕ್ಷಣೆ ಆಗುತ್ತೆ, ಸಾಂವಿಧಾನಿಕವಾಗಿ ನಡ್ಕೊಳ್ತಾರೆ ಅವರು. ಆದರೆ ಈ ನಿರಾಶ್ರಿತರನ್ನ, ರಾಜಕಾರಣದ ನಿರಾಶ್ರಿತರನ್ನ ಕರ್ಕೊಬಂದು ಆಶ್ರಯ ಕೊಡೋದ್ರಿಂದಾಗಿ ಇಲ್ಲಿ ಸಾಂವಿಧಾನಿಕ ಬಿಕ್ಕಟ್ಟುಗಳು ಎದುರಾಯ್ತಾ ಇದ್ದಾವೆ. ಈ ಗೆಲ್ಲಟ್ ಕೂಡ ಹಾಗೆ, ಈ ಗೆಲೋಟ್ ಇದ್ದಾರಲ್ಲ ಇವರು ಕೂಡ ಹಾಗೆ, ಇವರು ಅವರ ಮರ್ಜಿಯಲ್ಲಿ, ಅಂದರೆ ಈಗ ಮೋದಿಯ ಮರ್ಜಿಯಲ್ಲಿ ಬದುಕ್ತಾ ಇದ್ದಾರೆ. ಅವ್ರನ್ನ ಆಯ್ಕೆ ಮಾಡಿರ್ತಕ್ಕಂಥವ್ರು ಇವ್ರನ್ನ ಏನು ರಾಷ್ಟ್ರಪತಿಗಳು ಆಯ್ಕೆ ಮಾಡ್ತೀವಿ ಏನು ಸಾ ನಮ್ಮ ಮಾತ್ರ ಅದು ಹೆಸರು. ಆಮೇಲೆ ಜೊತೆಗೆ ಇನ್ನೊಂದೇನು ಗೊತ್ತಾ, ಈ ರಾಜ್ಯಪಾಲರ ಅಧಿಕಾರ ಏನಿದೆ ಇದು ಡಮ್ಮಿ. ರಾಜ್ಯಪಾಲರ ಹುದ್ದೆ ಇದೆಯಲ್ಲ, ಇದು ಡಮ್ಮಿ ಹುದ್ದೆ, ಆಟು ಕೊಟ್ಟು ಲೆಕ್ಕಕ್ಕಿಲ್ಲ, ಆಟು ಕೊಟ್ಟು ಲೆಕ್ಕಕ್ಕಿಲ್ಲ ಅಂತಾರಲ್ಲ, ಆ ರೀತಿಯಲ್ಲಿ ರಾಜ್ಯಪಾಲರ ಹುದ್ದೆ. ಇವ್ರು ಬೇಕಾಗಿದ್ದಷ್ಟೇ ಸಂವಿಧಾನಿಕ ಬಿಕ್ಕಟ್ಟೆದುರಾದಾಗ ಬಹುಮತ ಕೊರತೆ ಆದಂಥ ಸಂದರ್ಭದಲ್ಲಿ ಅದನ್ನು ರಾಷ್ಟ್ರಪತಿಗಳಿಗೆ ಹೇಳಿ ರಾಷ್ಟ್ರಪತಿ ಅಧಿಕಾರವನ್ನು ತರೋದು, ಅಥವಾ ವಿರೋಧ ಪಕ್ಷದಲ್ಲಿ ಬಹುಮತ ಇದ್ದರೆ ನೀವು ಸಾಬೀತುಪಡಿಸಿ ಅಂತ ಅವ್ರನ್ನ ಕರೆ ಮಾಡೋದು, ಇಂತಹ ಕೆಲಸಗಳಿಗೆ ರಾಜ್ಯಪಾಲರು ಬೇಕಾಗಿದ್ದಾರೆ. ಅದನ್ನು ಬಿಟ್ಟರೆ ರಾಜ್ಯಪಾಲರಿಗೆ ಯಾವುದೇ ರೀತಿಯಾದಂಥ ಅಧಿಕಾರ ಇಲ್ಲ. ಸರ್ಕಾರ ಪ್ಲಸ್ ರಾಜ್ಯಪಾಲರು ಅಂತ ಬಂದಾಗ ಸರ್ಕಾರ ಸರ್ವಶ್ರೇಷ್ಠ, ರಾಜ್ಯಪಾಲರು ಕನಿಷ್ಠ. ಹಾಗಾಗಿ ನಿಜವಾಗ್ಲೂ ಅನ್ಸುತ್ತೆ ಈ ರಾಜ್ಯಪಾಲರ ಹುದ್ದೆ ನಿಜವಾಗ್ಲೂ ಅಗತ್ಯ ಇದೆಯಾ? ಈಗ ನಾವೇನು ವಿಧಾನ ಪರಿಷತ್ ಹೇಳ್ತೀವಲ್ಲ, ವಿಧಾನ ಪರಿಷತ್ ಕೂಡ ಈ ಥರ ಆಗಿದೆ, ವಿಧಾನ ಪರಿಷತ್ತು ರಾಜ್ಯಸಭೆ ಅಗತ್ಯನೇ ಇಲ್ಲ ಅಂತ ಹೇಳ್ತಾ ಇಲ್ವಾ? ಯಾಕೆಂತಂದರೆ ಅದಕ್ಕೆ ಹೋಗ್ತಿರ್ತಕ್ಕಂಥ ವೆಚ್ಚ ಹೇಳಲಿಕ್ಕಾಗಲ್ಲ, ಅಷ್ಟೊಂದು ವೆಚ್ಚ ಮಾಡ್ತಾ ಇದ್ದೀವಿ, ಯಾಕೆ ಬೇಕದು ಅಂತ ಹೇಳಲ್ವಾ? ಸೊ ಅದೇ ರೀತಿ ಈಗ ರಾಜ್ಯಪಾಲರ ಹುದ್ದೆ ಯಾಕೆ ಬೇಕು ಅನ್ನೋ ಸ್ಥಿತಿ ಬರುತ್ತೆ. ರಾಜ್ಯಪಾಲರ ಹುದ್ದೆ ಯಾಕೆ ಬೇಕು ರಾಜ್ಯಕ್ಕೆ ಅಂತ, ಇವರಿಂದ ಆಗ್ತಕ್ಕಂಥದ್ದೇನು? ಅದನ್ನು ರಾಷ್ಟ್ರಪತಿ ಮಾಡ್ಬೋದು. ಈಗ ಇವ್ರು ಸರಿಯಾಗಿ ಆ ಹುದ್ದೆ ನಿರ್ವಹಿಸಿದರೆ ನಿಜವಾಗ್ಲೂ ಅತಿ ಅಮೂಲ್ಯವಾದದ್ದು ರಾಜ್ಯಪಾಲರ ಹುದ್ದೆ. ಆದರೆ ಈ ಥರ ಇವರೇ ಸಂವಿಧಾನದ ಸಂವಿಧಾನಕ್ಕೆ ಅಪಮಾನವನ್ನು ಮಾಡ್ತಕ್ಕಂಥದ್ದು, ಯಾವುದೋ ಒಂದು ಪಕ್ಷದ ಏಜೆಂಟರಾಗಿ ವರ್ತಿಸೋದಾದರೆ ಅಲ್ಲಿ ರಾಜ್ಯಪಾಲರು ಯಾಕೆ ಬೇಕು? ರಾಷ್ಟ್ರಪತಿ ಮಾಡ್ಕೋಬೋದು, ಅದನ್ನು ರಾಷ್ಟ್ರಪತಿ ಮಾಡ್ಬೋದು. ಪ್ರತಿ ರಾಜ್ಯಕ್ಕೂ ರಾಜ್ಯಪಾಲರನ್ನು ನೇಮಿಸ್ತಕ್ಕಂಥ ಉದ್ದೇಶ ಏನು? ಆ ಉದ್ದೇಶವನ್ನು ಇವ್ರು ಬುಡಮೇಲು ಮಾಡೋದಾದ್ರೆ ಯಾಕೆ ಬೇಕು ರಾಜ್ಯಪಾಲರು? ರಾಜೀನಾಮೆ ಕೊಟ್ಟು ಹೋದ್ರಾಯ್ತಪ್ಪ, ಹೋಗಿ ಆ ಪಕ್ಷದೊಳಗೆ ಯಾವ್ದಾದ್ರು ಒಂದು ಹುದ್ದೆಯನ್ನು ತಗೊಂಡು ಇದ್ರಾಯ್ತು, ಆ ಪಕ್ಷದ ಪರವಾಗಿ ಮಾತನಾಡಿ, ಆ ಪಕ್ಷದ ವಕ್ತಾರನಾಗೋ, ಆ ಪಕ್ಷದ ಕಾರ್ಯಕರ್ತನಾಗೋ, ಆ ಪಕ್ಷದ ಎಂ ಪಿ ಆಗೋ, ಎಮ್ ಎಲ್ ಎ ಆಗೋ, ರಾಜ್ಯಾಧ್ಯಕ್ಷನಾಗೋ, ರಾಷ್ಟ್ರಾಧ್ಯಕ್ಷನಾಗೋ ಕೆಲಸ ಮಾಡ್ಕೊಂಡು ಹೋದ್ರಾಯ್ತಲ್ಲ. ಅವ್ರ ಪಕ್ಷದ ಪರವಾಗಿ ಅವ್ರು ಮಾತನಾಡಲಿಕ್ಕೆ ಅವ್ರಿಗೆ ರೇಟ್ಸ್ ಇರುತ್ತೆ. ಆಗ ನಿಜವಾಗಲೂ ರಾಜ್ಯಪಾಲರಾದಂಥವರು ಸಂವಿಧಾನವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕು. ರಾಜ್ಯಪಾಲನಾಗಿ ಆಯ್ಕೆ ಆದಮೇಲೆ ಆತ ಯಾವುದೇ ಒಂದು ಪಕ್ಷಕ್ಕೆ ಸೀಮಿತ ಆಗಿರ್ಲಿಕ್ಕಿಲ್ಲ, ಸೀಮಿತ ಆಗಬಾರ್ದು. ಯಾಕೆಂದ್ರೆ ನೋಡಿ, ನಾನು ಮೊನ್ನೆ ನಿನ್ನೆ ಹೇಳಿದ್ದೆ ಏನಂದ್ರೆ, ಈಗ ಬಿ ಜೆ ಪಿ ಗೌರ್ಮೆಂಟ್ ಇದೆ, ಇಲ್ಲಿ congress ಗೌರ್ಮೆಂಟ್ ಇದೆ. ಒಕ್ಕೂಟ ಸರ್ಕಾರ ಹಾಗೆ ಅಲ್ವಾ? ಎಲ್ಲ ಒಂದೇ ಗೌರ್ಮೆಂಟ್ ಬರ್ಲಿಕ್ಕಿಲ್ಲ. ಒಕ್ಕೂಟ ಸರ್ಕಾರದಲ್ಲಿ ಒಂದು ರಾಜ್ಯದಲ್ಲಿ ಒಂದು ಸರ್ಕಾರ ಇದ್ರೆ ರಾಷ್ಟ್ರ ರಾಷ್ಟ್ರ ಮಟ್ಟದಲ್ಲಿ ಇನ್ನೊಂದು ಸರ್ಕಾರ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಏನು ಕೇಂದ್ರ ಸರ್ಕಾರ ಆಗಲಿ ಅಥವಾ ರಾಜ್ಯಪಾಲರಾಗಲಿ ರಾಷ್ಟ್ರಪ ರಾಷ್ಟ್ರಪತಿಗಳಾಗಲಿ ಒಬ್ರಿಗೊಬ್ರು ಹೊಂದಾಣಿಕೆಯನ್ನು ಮಾಡ್ಕೊಂಡು ಹೋಗ್ಬೇಕು. ಆಗ ಮಾತ್ರ ಪ್ರಜಾಪ್ರಭುತ್ವ ಅನ್ನೋ ಪದಕ್ಕೆ ಅರ್ಥ ಬರ್ತಕ್ಕಂಥದ್ದು. ನಿಜವಾಗ್ಲೂ ಇಂಥ ರಾಜ್ಯಪಾಲರ ಅಗತ್ಯ, ಇಂಥದ್ದೇ ಕೆಲಸವನ್ನು ರಾಜ್ಯಪಾಲರು ಮಾಡದೆ ಆದರೆ ನಮ್ಮ ದೇಶಕ್ಕೆ ರಾಜ್ಯಪಾಲರ ಅಗತ್ಯ ಇದೆಯಾ? ಮೋದಿ ತನ್ನ ತಪ್ಪುಗಳನ್ನು ಮುಚ್ಚಲಿಕ್ಕೆ ದಕ್ಷಿಣ ಭಾರತ ಏನು ಅಭಿವೃದ್ಧಿಯನ್ನು ಅಂತಿದೆ, ಆ ಅಭಿವೃದ್ಧಿಯನ್ನು ನೋಡ್ಲಿಕ್ಕಾಗದೆ, ಸಹಿಸ್ಲಿಕ್ಕಾಗದೆ ಇಂಥ ಕೆಲಸಗಳನ್ನು ರಾಜ್ಯಪಾಲರ ಮುಖಾಂತರ ಮಾಡಿಸ್ತಾ ಇದ್ದಾರೆ. ಯಾಕೆಂದರೆ ಕರ್ನಾಟಕದಲ್ಲಿ ಮಾತ್ರ ಅಲ್ವಲ್ಲ, ತಮಿಳುನಾಡಲ್ಲಿ ಹಾಗೆ ಆಗ್ತಾ ಇದೆ, ಮತ್ತು ಕೇರಳದಲ್ಲೂ ಹಾಗೆ ಆಗ್ತಾ ಇದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.